ಹೆಂಡತಿಯನ್ನ ಕೊಂದು ದೇಹ ಎರಡು ಭಾಗ ಮಾಡಿ ಬಾವಿಗೆ ಎಸೆದ ಗಂಡ. ಸಿಂದಗಿ ತಾಲೂಕಿನ ಗಣಿಯಾರ ಗ್ರಾಮದ ತೋಟವೊಂದರಲ್ಲಿ ಗಂಡ ತನ್ನ ಹೆಂಡತಿಯನ್ನ ಬರ್ಬರವಾಗಿ ಕೊಂದು ಮೃತದೇಹವನ್ನ ಎರಡು ತುಂಡುಗಳನ್ನಾಗಿ ಕತ್ತರಿಸಿದ್ದಾನೆ. ಹೆಂಡತಿಯನ್ನ ಬರ್ಬರವಾಗಿ ಹತ್ಯೆಗೈದು ನಂತರ ಪಕ್ಕದ ಜಮೀನಿನ ಬಾವಿಯಲ್ಲಿ ಶವವನ್ನ ಎರಡು ಭಾಗ ಮಾಡಿ ಹಾಕಿದ ಘಟನೆ ಸಿಂದಗಿ ತಾಲೂಕಿನ ಗಣಿಯಾರ ಗ್ರಾಮದ ತೋಟದಲ್ಲಿ ನಡೆದಿದೆ. ಶವವನ್ನ ಹೊರತೆಗೆಯಲು ಪೊಲೀಸರು ಸಿದ್ಧತೆಯನ್ನ ನಡೆಸಿದಾಗ ಬಾವಿಯಿಂದ ಅರ್ಧ ಶವ ಹೊರಬಂದಿದೆ. ಇನ್ನು ಅರ್ಧ ಭಾಗದ ಹುಡುಕಾಟ ಇದೀಗ ನಡೆಸಿದ್ದಾರೆ. ಗಣಿಯಾರ ಗ್ರಾಮದ ಪರಮಣ್ಣ ಷಣ್ಮುಖ್ ಅನ್ಗೊಂಡ್ ಎಂಬುವರ ಪತ್ನಿ ನೀಲಮ್ಮಳನ್ನ ತಡರಾತ್ರಿ ಕೊಲೆ ಮಾಡಿ ಶವವನ್ನ ಪಕ್ಕದ ಮೆಹಬೂಬ್ ಪಟೇಲ್ ಎಂಬುವರ ತೋಟದ ಜಮೀನ ಬಾವಿಯಲ್ಲಿ ದೇಹವನ್ನ ಎರಡು ತುಂಡು ಮಾಡಿ ಕಲ್ಲು ಕಟ್ಟಿ ಎಸೆದಿದ್ದಾನೆ ಎನ್ನಲಾಗಿದೆ. ಸ್ಥಳಕ್ಕೆ ವಿಜಯಪುರ ಜಿಲ್ಲಾ ವರಿಷ್ಠಾಧಿಕಾರಿ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇಂಡಿ D S P Jagadish H S, C P I Nanagoud police Patil ಹಾಗೂ ಪಿಎಸ್ಐ ಆರಿಫ್ ಮುಷಾಪುರಿ, ಅಗ್ನಿಶಾಮಕ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಯಾಚರಣೆ ನಡೆಸಿ ದೇಹದ ಅರ್ಧ ಭಾಗವನ್ನ ಬಾವಿಯಿಂದ ತೆಗೆದು ಇನ್ನು ಅರ್ಧ ಭಾಗಕ್ಕೆ ಶೋಧವನ್ನ ನಡೆಸಿದ್ದಾರೆ. ಈ ಘಟನೆ ಸಿಂದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು ಹಾಗೂ ಪ್ರಕರಣ ದಾಖಲಾಗಿದೆ.